Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಮಸಾಲೆ ಚಪಾತಿ ಅಥವಾ ಖಾರದ ಚಪಾತಿ ಮಾಡಿ ತೋರ್ಸತೇವಿ. ಇದನ್ನು ಮಾಡೋದು ಭಾಳ ಸಿಂಪಲ್ ಐತಿ ಮತ್ತು ಟೇಸ್ಟ್ ಕೂಡ ಭಾಳ ಸೂಪರ್ ಆಗೈತಿ. ಬರ್ರಿ ಹಂಗಾದ್ರೆ ಇದನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಚಪಾತಿ ಮಾಡಾಕ ನಾವಿಲ್ಲಿ ಮೊದಲಿಗೆ ಗೋಧಿ ಹಿಟ್ಟು ತಗೊಳತ್ತೇವಿ. ನಾವು 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು ತಗೊಂಡೇವಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಒಳಗೆ ಚಪಾತಿ ಮಾಡ್ಬೇಕು ನೋಡ್ರಿ, ನೀವು ಅಷ್ಟು ತಗೋಬಹುದು. ಈಗ ನಾವು ಇದನ್ನು ಜರಡಿ ಹಿಡಿದು ತಗೊಳ್ಳೋಣ. ನೋಡ್ರಿ, ಇದನ್ನು ಈ ರೀತಿ ಕ್ಲೀನಾಗಿ ಜರಡಿ ಹಿಡಿದು ತಗೊಂಡು ಮ್ಯಾಲ ಬಂದಿರುವಂಥ ವೇಸ್ಟ್ ಹಿಟ್ಟಿರ್ತೈತಲ್ಲ, ಅದನ್ನು ತೆಗೆದು ಸೈಡಿಗೆ ಇಡ್ರಿ. ಚಪಾತಿ ಹಿಟ್ಟನ್ನು ಸಾನ್ಸಿದಾದ್ಮೇಲೆ ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕತ್ತೇವಿ. ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ರಿ. ಅರ್ಧ ಚಮಚದಷ್ಟು ಬಿಳಿ ಎಳ್ಳು ಹಾಕತ್ತೇವಿ, ಕರಿ ಎಳ್ಳು ಕೂಡ ಹಾಕ್ಬೋದು. ಈಗ ಖಾರಕ್ಕೆ ತಕ್ಕಂಗೆ ಅಚ್ಚ ಖಾರದ ಪುಡಿ ಹಾಕ್ಬೋದು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಬೋದು. ನಾವಿಲ್ಲಿ 2 ಚಮಚ ಆಗುವಷ್ಟು ಮಸಾಲೆ ಖಾರ ಹಾಕತ್ತೇವಿ. ಆಮೇಲೆ ಇದ್ರಾಗ ಸ್ವಲ್ಪ ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿ ಹಾಕ್ರಿ. ನೋಡ್ರಿ, ಈಗ ಇವನ್ನೆಲ್ಲ ಹಾಕಿದಾದ್ಮೇಲೆ ಮೊದಲು ಇದನ್ನು ಹಿಂಗೆ ಡ್ರೈ ಮಿಕ್ಸ್ ಮಾಡಿ ತಗೋರಿ. ಹಾಕಿರುವಂಥ ಉಪ್ಪು ಖಾರ ಎಲ್ಲ ಹಿಟ್ಟೊಳಗೆ ಕರೆಕ್ಟಾಗಿ ಮಿಕ್ಸ್ ಆಗುವಂಗೆ ಈ ರೀತಿ ಇದನ್ನು ಕಲಸ್ರಿ. ಈಗ 1 ಚಮಚ ಆಗುವಷ್ಟು ತುಪ್ಪ ಹಾಕತ್ತೇವಿ. ತುಪ್ಪದ ಬದಲಾಗಿ ನೀವು ಎಣ್ಣೆ ಕೂಡ ಹಾಕ್ಬೋದು. ಇದನ್ನು ಹಾಕಿದಾದ್ಮೇಲೆ ಒಂದ್ಸಲ ಚಂದಾಗ ಡ್ರೈ ಮಿಕ್ಸ್ ಮಾಡಿ ತಗೋರಿ. ತುಪ್ಪ ಅಥವಾ ಎಣ್ಣೆ ಹಾಕಬೇಕಾದ್ರೆ ಅದನ್ನು ಬಿಸಿ ಮಾಡಿ ಹಾಕ್ಬೇಕಂತೇನಿಲ್ಲ, ಹಂಗೆ ಹಾಕಿದ್ರೂ ನಡಿತೈತಿ. ನೋಡ್ರಿ, ಇದನ್ನು ಈಗ ಡ್ರೈ ಮಿಕ್ಸ್ ಮಾಡಿ ತಗೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಸಾಫ್ಟಾಗಿ ನಾದ್ಕೋರಿ. ನೀವೇನಾದರೂ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕಿದ್ರಿ ಅಂದ್ರೆ ಎಕ್ಸ್ಟ್ರಾ ಮಸಾಲೆ ಆ್ಯಡ್ ಮಾಡಿ ತಗೋರಿ. ಗರಂ ಮಸಾಲ, ಧನಿಯಾ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ಬೋದು. ನಾವು ಇದಕ್ಕೆ ಮಸಾಲೆ ಖಾರ ಹಾಕಿರೋದ್ರಿಂದ ಎಕ್ಸ್ಟ್ರಾ ಮಸಾಲೆ ಏನೂ ಹಾಕತ್ತಿಲ್ಲ. ಮಸಾಲೆ ಖಾರ ಹಾಕಬೇಕಾದ್ರೆ ನಾವು ಎಲ್ಲ ಥರದ ಐಟಮ್ಗಳನ್ನು ಹಾಕಿ ಮಸಾಲೆ ಖಾರ ರೆಡಿ ಮಾಡಿರ್ತೇವೆ. ಅದಕ್ಕಾಗಿ ಎಕ್ಸ್ಟ್ರಾ ಏನೂ ಇದಕ್ಕೆ ಹಾಕಲಿಲ್ಲ ಅಂದ್ರೂ ನಡಿತೈತಿ. ನೋಡ್ರಿ, ಈಗ ಹಿಟ್ಟನ್ನು ಚಂದಾಗ ನಾದ್ಕೊಂಡಾದ್ಮೇಲೆ ಇದ್ರ ಮೇಲೆ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಈ ರೀತಿ ಚಂದಾಗ ಇನ್ನೊಂದು ಸಲ ನಾದ್ಕೊಂಡು ತಗೋರಿ. ಎಣ್ಣೆ ಹಾಕಿ ನಾದೋದ್ರಿಂದ ಚಪಾತಿ ಹಿಟ್ಟು ಇನ್ನೂ ಸ್ಮೂತ್ ಆಗ್ತೈತಿ, ಚಪಾತಿ ಕೂಡ ಭಾಳ ಸಾಫ್ಟಾಗಿ ಬರ್ತಾವು. ಈಗ ನೋಡ್ರಿ, ಹಿಟ್ಟು ಚಪಾತಿ ಮಾಡಾಕ ರೆಡಿ ಆಗೈತಿ. ನಿಮಗೆ ಟೈಮ್ ಇದ್ರೆ ಒಂದು 10 ನಿಮಿಷ ನೆನೆಸಿಡ್ಬೋದು, ಇಲ್ಲಾಂದ್ರೆ ಹಿಟ್ಟು ಕಲಸಿದ ತಕ್ಷಣಕ್ಕನ ಚಪಾತಿ ಮಾಡ್ಬೋದು. ನೋಡ್ರಿ, ಈಗ ಇದ್ರಾಗಿನ ಸ್ವಲ್ಪ ಸ್ವಲ್ಪ ಉಳ್ಳಿ ತಗೊಂಡು ಈ ರೀತಿ ರೌಂಡ್ ಮಾಡಿ ತಗೋರಿ. ನಾವು ಮೀಡಿಯಮ್ ಸೈಜಿಂದ ಒಂದು ಉಳ್ಳಿ ತೊಗೊಂಡೇವಿ, ಇದಕ್ಕಿಂತ ದೊಡ್ಡದನ್ನು ತೊಗೋಬೋದು. ಈಗ ಇದಕ್ಕೆ ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಇದನ್ನು ಲಟ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಎರಡು ಸೈಡ್ ಒಣ ಹಿಟ್ಟು ಹಚ್ಚಿ ಇದನ್ನು ಹಿಂಗೆ ದೊಡ್ಡದು ಮಾಡಿ ತೊಗೊಂಡ್ರು ನಡಿತೈತಿ, ಇಲ್ಲಾಂದ್ರೆ ಈಗ ನಾವು ತೋರ್ಸತ್ತೇವಲ್ಲ ಈ ರೀತಿ ಮಾಡಿದ್ರು ನಡಿತೈತಿ. ನೋಡ್ರಿ, ಈಗ ಮೊದಲು ಇದನ್ನು ಇಷ್ಟು ಸಣ್ಣ ಸೈಜ್ ಒಳಗೆ ಲಟ್ಟಿಸಿ ತಗೊಂಡ ಆಮೇಲೆ ಇದಕ್ಕೆ ಪೂರ್ತಿಯಾಗಿ ಎಣ್ಣೆ ಹಚ್ಚಿರಿ. ಎಣ್ಣೆ ಹಚ್ಚಿದಾದ್ಮೇಲೆ ಸ್ವಲ್ಪ ಒಣ ಹಿಟ್ಟು ಉದುರ್ಸ್ರಿ. ಎಣ್ಣೆ ಮತ್ತು ಒಣ ಹಿಟ್ಟು ಹಚ್ಚಿದಾದ್ಮೇಲೆ ಈ ರೀತಿ ಇದನ್ನು ಫೋಲ್ಡ್ ಮಾಡಿರಿ. ಫೋಲ್ಡ್ ಮಾಡಿದಾದ್ಮೇಲೆ ಈ ರೀತಿ ಪ್ರೆಸ್ ಮಾಡಿ ಮತ್ತು ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿರಿ. ಆಮೇಲೆ ಒಣ ಹಿಟ್ಟು ಹಚ್ಚಿ ಇನ್ನೊಂದ್ಸಲ ಇದನ್ನು ಮಡಚಿ ತಗೋರಿ.
ಇದ್ರ ಮ್ಯಾಲ ಮತ್ತು ಕೆಳಗೆ ಸ್ವಲ್ಪ ಒಣ ಹಿಟ್ಟು ಉದುರಿಸಿ ಸ್ವಲ್ಪ ಪ್ರೆಸ್ ಮಾಡಿ ಇದನ್ನು ಲಟ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಇದ ಶೇಪ್ ಒಳಗೆ ಲಟ್ಟಿಸಿ ತಗೋಬೋದು, ಇಲ್ಲಂದ್ರೆ ನಿಮ್ಗೆ ರೌಂಡ್ ಬೇಕಂದ್ರೆ ಇದನ್ನು ರೌಂಡ್ ಮಾಡಿನೂ ತಗೋರಿ. ಭಾಳ ತೆಳ್ಳಗೇನೂ ಅಲ್ಲ, ಭಾಳ ದಪ್ಪಗೇನೂ ಅಲ್ಲ, ಮೀಡಿಯಮ್ ಆಕಾರದೊಳಗೆ ಇದನ್ನು ಲಟ್ಟಿಸಿ ತಗೋರಿ. ಈ ಚಪಾತಿಗೆ ಪಲ್ಯ ಆಗಲಿ ಚಟ್ನಿ ಆಗಲಿ ಯಾವುದು ಬೇಡ, ಇದನ್ನು ಹಂಗನೂ ತಿನ್ಬೋದು, ಭಾಳ ರುಚಿಯಾಗಿರ್ತೈತಿ. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿರಿ. ಇಷ್ಟು ಲಟ್ಸಿದ್ರೆ ಸಾಕು, ಒಂದು ಚಪಾತಿ ರೆಡಿ ಆಯ್ತು ನೋಡ್ರಿ. ಈಗ ಇನ್ನೊಂದು ಚಪಾತಿ ಸ್ವಲ್ಪ ಬೇರೆ ರೀತಿ ಒಳಗೆ ಮಾಡಿ ತೋರಿಸ್ತೇವಿ. ಈ ಚಪಾತಿ ತೆಗೆದು ಸೈಡಿಗಿಟ್ಟ ಇನ್ನೊಂದು ಉಳ್ಳಿ ತಗೊಂಡು ಒಣ ಹಿಟ್ಟು ಹಚ್ಚಿ ಲಟ್ಸಾಕ ಸ್ಟಾರ್ಟ್ ಮಾಡಿರಿ. ಸ್ವಲ್ಪ ಮೀಡಿಯಮ್ ಸೈಜ್ದೊಳಗೆ ಇದನ್ನು ಲಟ್ಟಿಸ್ರಿ. ಇದನ್ನು ಇಷ್ಟು ಲಟ್ಸಿದಾದ್ಮೇಲೆ ಎಲ್ಲ ಕಡೆ ಕರೆಕ್ಟಾಗಿ ಎಣ್ಣೆ ಹಚ್ಚಿರಿ. ಎಣ್ಣೆ ಹಚ್ಚಿದಾದ್ಮೇಲೆ ಸ್ವಲ್ಪ ಒಣ ಹಿಟ್ಟು ಉದುರ್ಸ್ರಿ. ಮೊದಲನೇ ಚಪಾತಿ ಯಾವ ರೀತಿ ಮಾಡಿದ್ವಿ ನೋಡ್ರಿ, ಸೇಮ್ ಇದು ಕೂಡ ಅದೇ ರೀತಿ ಮಾಡ್ರಿ. ಆದರೆ ಇದನ್ನು ಮಡಚಬೇಕಾದ್ರೆ ಸ್ವಲ್ಪ ಈ ರೀತಿ ಮಡಚ್ರಿ, ಸ್ಕ್ವೇರ್ ಶೇಪ್ ಒಳಗೆ ಮಡಚಿ ತಗೊಳತ್ತೇವಿ. ಇದನ್ನು ಈ ರೀತಿ ಮಡಚಿ ತಗೊಂಡಾದ್ಮೇಲೆ ಸ್ಕ್ವೇರ್ ಶೇಪ್ ಒಳಗೆ ಬೇಕಂದ್ರೆ ಸ್ಕ್ವೇರ್ ಶೇಪ್ ಒಳಗೆ ಲಟ್ಟಿಸ್ರಿ, ಇಲ್ಲಾಂದ್ರೆ ಇದನ್ನು ರೌಂಡ್ ಶೇಪ್ ಒಳಗೂ ಲಟ್ಟಿಸಿ ತಗೋಬೋದು. ಇದಕ್ಕೆ ಎಣ್ಣೆ ಬೇಡ ಅಂತಂದ್ರೆ ಬರೀ ಒಣ ಹಿಟ್ಟು ಅಷ್ಟ ಹಚ್ಚಿನೂ ಲಟ್ಟಿಸ್ಬೋದು. ನೀವು ಇದನ್ನು ಹೆಂಗೆ ಮಾಡಿದ್ರೂ ಭಾಳ ಟೇಸ್ಟಾಗಿ ಬರ್ತಾವು. ಈಗ ಎಲ್ಲ ಚಪಾತಿನೂ ಹಿಂಗೆ ಲಟ್ಸಿದಾದ್ಮೇಲೆ ಇವನ್ನ ಒಂದೊಂದಾಗಿ ಬೇಯಿಸಿ ತಗೊಳ್ಳೋಣ. ನಾವಿಲ್ಲಿ ಗ್ಯಾಸ್ ಮೇಲೆ ಮೊದಲಿಗೇನೆ ತವಾ ಕಾಯಕ್ಕಿಟ್ಟಿದ್ವಿ. ತವಾ ಸ್ವಲ್ಪ ಬಿಸಿ ಆದ್ಮೇಲೆ ಚಪಾತಿ ಹಾಕ್ರಿ. ಚಪಾತಿ ಹಾಕಿದ ತಕ್ಷಣಕ್ಕೆ ಎಣ್ಣೆ ಹಚ್ಚಬೇಡ್ರಿ, ಅದು ಸ್ವಲ್ಪ ಬಬಲ್ಸ್ ಬಂದಂಗೆ ಆದ್ಮೇಲೆ ಇದ್ರ ಮೇಲೆ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಇದನ್ನು ಬೇಯಿಸಿ ತಗೋರಿ. ಚಪಾತಿಗೆ ಎಲ್ಲ ಕಡೆ ಕರೆಕ್ಟಾಗಿ ಎಣ್ಣೆ ಹತ್ಬೇಕು ನೋಡ್ರಿ, ಆ ರೀತಿ ಇದನ್ನು ಎಣ್ಣೆ ಹಚ್ಚಿರಿ, ಇಲ್ಲಾಂದ್ರೆ ಇದು ಹಸಿ ಬಿಸಿ ಉಳಿತೈತಿ. ಈಗ ಸ್ವಲ್ಪ ಬಿಸಿ ಆದ್ಮೇಲೆ ಒಂದು ಕಡೆ ಇದನ್ನು ಹೊಳಸಿ ಹಾಕ್ರಿ. ಈ ಕಡೆ ಹೊಳಸಿದಾದ್ಮೇಲೆ ಮತ್ತೆ ಇದಕ್ಕೆ ಎಣ್ಣೆ ಹಚ್ಚಿ ತಗೋರಿ, ಇಲ್ಲಂದ್ರೆ ಹಂಗೆ ಬೇಯಿಸಿದ್ರೂ ನಡಿತೈತಿ. ಎರಡೂ ಕಡೆ ನೀಟಾಗಿ ಇದನ್ನು ಹೊಳಸಾಡಿ ಚಂದಾಗ ಇದನ್ನು ಬೇಯಿಸಿ ತಗೋರಿ. ಈಗ ಇದು ಕರೆಕ್ಟಾಗಿ ಬೆಂದೈತಿ. ಇದನ್ನು ತೆಗೆದು ಉಳಿದಿರುವ ಎಲ್ಲ ಚಪಾತಿನೂ ಸೇಮ್ ಇದೇ ರೀತಿ ಬೇಯಿಸಿ ತಗೋರಿ. ಇದಕ್ಕೆ ನೀವು ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಾದ ಹಚ್ಚಿ ಬೇಯಿಸಿದ್ರೂ ನಡಿತೈತಿ. ಚಪಾತಿ ಹಾಕಿದ ತಕ್ಷಣಕ್ಕನ ಎಣ್ಣೆ ಆಗಲಿ ತುಪ್ಪ ಆಗಲಿ ಇದಕ್ಕೆ ಹಚ್ಚಬೇಡ್ರಿ, ಇದು ಸ್ವಲ್ಪ ಬಿಸಿ ಆದ್ಮೇಲೆ ಹಚ್ಚಿರಿ. ನೋಡ್ರಿ, ಇದನ್ನು ಎರಡು ಸೈಡ್ ನೀಟಾಗಿ ಬೇಯಿಸಿ ತಗೊಂಡೇವಿ. ಸಾಧ್ಯವಾದಷ್ಟು ಇದನ್ನು ಎಡ್ಜಸ್ಗೆ ಪ್ರೆಸ್ ಮಾಡಿ ಬೇಯಿಸಿ ತಗೋರಿ. ಈಗ ನಾವು ಎಲ್ಲ ಚಪಾತಿನೂ ಇದೇ ರೀತಿ ರೆಡಿ ಮಾಡಿ ತಗೊಂಡೇವಿ. ಪಲ್ಯ ಆಗಲಿ ಚಟ್ನಿ ಆಗಲಿ ಯಾವ್ದು ಬೇಕಾದ ಜೊತೆನೂ ಇದನ್ನು ತಿನ್ಬೋದು. ನಾವಿಲ್ಲಿ ಮೊಸರು ಮತ್ತು ಪುಟಾಣಿ ಚಟ್ನಿ ಜೊತೆ ಸರ್ವ್ ಮಾಡತ್ತೇವಿ. ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಖಂಡಿತ ನಿಮಗಿದು ಇಷ್ಟ ಆಗ್ತೈತಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.